ಏನಪ್ಪ ವಿಚಾರ ಅಂದ್ರೆ, ಇವರು ಮಾಧ್ಯಮದವರು, ನಮ್ಮ ರಾಜ್ಯದ ಮಾಧ್ಯಮದವರು ಇವತ್ತೇನು ಇವ್ರು ತೋರ್ಸಲ್ಲ ಕೆಲವೆಲ್ಲ. ಅದು ಏನೋ ಅಂದ್ಬಿಟ್ಟ, ಏನ್ ಅಂದ್ಬಿಟ್ಟ ಏನನ್ನು ಯಾರಿಗ್ ಕೇಳಿಸ್ತೋ, ಯಾರಿಗ್ ಬಿಟ್ಟಿದೆಯೋ, ಇವ್ರಿಗೆ ಮಾತ್ರ ಯಾರಿಗ್ ಕೇಳಿಸೋದಿಲ್ವೋ ಅಂತದ್ ಇವ್ರಿಗೆ ಮಾತ್ರ ಕೇಳಿಸುತ್ತೆ ಮಾಧ್ಯಮದವ್ರಿಗೆ. ಏ ನೋಡ್ರು ಕಪ್ಪಿ ಮುಂಡತವ, ಇಂಥವೆಲ್ಲ ಬಿಟ್ಬಿಡಿ, ರಾಜ್ಯಕ್ಕೆ ಬೆಂಕಿಡ ಕೆಲಸ ಮಾಡಕ್ ಹೋಗ್ಬೇಡಿ. ನೀವು ಇವತ್ತು ನಿಮ್ಮಿಂದನೇ ಇವತ್ತು ನಮ್ಮ ದೇಶ ಏನು ಕುಲ್ಗಟ್ಟು ಹೋಗ್ತಾ ಇದೆಯಾ ಅಂದ್ರೆ ನಿಮ್ಮಿಂದನೇ. ಇವತ್ತು ಜನಗಳು ಕಿತ್ತಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ನೀವೇ ಮೂಲ ಕಾರಣ. ಯಾಕಂದ್ರೆ ನೋಡಿ, ನೀವೇನ್ ತೋರಿಸ್ಬೇಕು ಅದನ್ನ ತೋರಿಸ್ತಾ ಇಲ್ಲ. ನಿಮಗ್ ಬೇಕಾಗಿರೋದು ಬರೀ TRPಗೋಸ್ಕರ ಏನೇನೋ ಇಟ್ಬಿಡ್ತೀರಲ್ಲ. ಏನ್ ಬೆಳಗ್ಗೆ ಎದ್ದದ್ದು ಸಾಯಂಕಾಲ ಇರಲ್ಲ, ಸಾಯಂಕಾಲ ಎದ್ದು ಬೆಳಗ್ಗೆ ಇರಲ್ಲ. ಈ ತರ ಇಟ್ಟು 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 ಬೆಂಕಿಟ್ಟು ಸಾಕ್ ಬಿಡ್ರೋ, ಎಲ್ಲರನ್ನು ಒಂದ್ಸಲ ಸಮೃದ್ಧವಾಗಿ ಬೆಳೆಯಕ್ ಬಿಡ್ರೋ, ಎಲ್ಲರನ್ನು ಒಳ್ಳೇದಾಗಕ್ ಬಿಡ್ರೋ ಸಾಕು. ನೀವ್ ಯಾಕೆ ಅಷ್ಟೊಂದು ಭಯ ಪಡ್ಕೊಂಡು ಸಾಯ್ತಾ ಇದ್ದೀರಾ? ಬಿಡ್ರೋ ಸಾಕು. ನಮ್ಮ ಇವತ್ತು ಮಳೆ ಇಲ್ಲ, ಈ ವರ್ಷ ಎಲ್ಲರಿಗೂ ಗೊತ್ತಿದೆ. ಏ ನಾವೇನ್ ಬರ್ಸಕ್ಕಾಗತ್ತ ಅಂತ ಹೇಳ್ಬೋದು ನೀವು, ಅಂತ ಮುಟ್ಟಾಡ್ರು ನೀವು, ಅಂತ ಯೋಗ್ಯರು ನೀವು, ಮಳೆ ನಿಮ್ ಕೈಲಿ ಬರ್ಸಕ್ಕಾಗಲ್ಲ. ಆದ್ರೆ ನಮ್ಮ ದೇಶ, ನಮ್ಮ ಭಾರತ ದೇಶ ಬರೀ ಮುಕ್ಕಾಲ್ ಭಾಗ ಬರೀ ನೀರಲ್ಲಿದೆ. ಆದ್ರೆ ಏನ್ಕೆ ವೇಸ್ಟು, ಏನೇನಕ್ಕೂ ಪ್ರಯೋಜನ ಇಲ್ಲ. ಇಷ್ಟು ಅದ್ಭುತವಾದ ನದಿಗಳಿದಾವೆ, ಅದನ್ನ ಜೋಡಣೆ ಮಾಡಿ ಅಂತ ಹೇಳೋರಿಲ್ಲ, ಜೋಡಣೆ ಮಾಡಿಸೋರು ಇಲ್ಲ. ಇವತ್ತು ಕುಡಿಯಕ್ ನೀರಿಲ್ಲ, ಸರಿಯಾದ ರೀತಿಯಲ್ಲಿ ಆಸ್ಪತ್ರೆ ಇಲ್ಲ. ಇಂಥವೆಲ್ಲ ಬರ್ರೋ, ಬೀದಿಗ್ ಬರ್ರೋ, ಸ್ಟುಡಿಯೋದಲ್ಲಿ ಕುಂತ್ಕೊಂಡು ಅಂತಂದು ಬಾಯ್ ಬಡ್ಕೊಬೇಡ್ರಿ. ಬನ್ನಿ, ಹೊರಗಡೆ ಬನ್ನಿ, ಊರಿಗೆ ಬನ್ನಿ, ಹಳ್ಳಿ ಕಡೆ ಬನ್ನಿ. ದನ ಕರುಗಳಿಗೆ ಕುಡಿಯಕ್ ನೀರಿಲ್ಲ, ಮನುಷ್ಯರಿಗೆ ಕುಡಿಯಕ್ ನೀರಿಲ್ಲ, ಅಂತ ವ್ಯವಸ್ಥೆ ಕುಲಿಗಟ್ಟು ಹೋಗಿದೆ ಇವತ್ತು. ಆಮೇಲೆ ಆಸ್ಪತ್ರೆಗಳು ಸರಿ ಇಲ್ಲ, ಆಸ್ಪತ್ರೆ ಭಯಾನಕ ಕುಲಿಗಟ್ಟು ಹೋಗಿದ್ದಾವೆ. ಮೊನ್ನೆ ಮೂರು ಹೆಣ್ಣುಮಕ್ಕಳು ಸಿಜರಿನ್ ಮಾಡಿಸ್ಕೊಂಡು ಪಾವಗಡ ಜಿಲ್ಲಾ ಆಸ್ಪತ್ರೆ, ಪಾವಗಡ ತಾಲೂಕು ಆಸ್ಪತ್ರೆಯಲ್ಲೇ ತೀರ್ಕೊಂಡವ್ರೆ. ಇದ್ರ ಬಗ್ಗೆ ತೋರ್ಸ್ರು, ಆಸ್ಪತ್ರೆ ಬಗ್ಗೆ ತೋರಿಸ್ರು. ಯಾಕ್ರೋ ಬಡ್ಕೊಂಡ್ ಸಾಯ್ತಾ ಇದಾರೆ, ಅದು ಇದು ಆಳು ಮುಳು. ಅವ್ರವ್ರು ಅವ್ರವ್ರು ಏನೇನು ಮಾಡ್ಕೊಂತ ಅವ್ರು ಸಗಣಿ ತಿಂತಾರಂತ ನೀವ್ ಯಾಕ್ರ ತಿನ್ನಕ್ ಹೋಯ್ತೀರಾ? ನೀವ್ ಅನ್ನ ತಿನ್ರೋ, ನೀವು ಒಳ್ಳೆಯವ್ರ ತಾನೆ, ನೀವು ಬಹಳ ಅದ್ಭುತ ತಾನೆ, ನೀವು ಅನ್ನ ತಿನ್ರಿ, ನೀವು ಬೇಡ. ಅವ್ರ ಸಗಣಿ ತಿಂತ ತಿನ್ಕೊಳ್ಳಿ, ಅವ್ರ ಕಸ ತಿಂತಾರ ತಿನ್ಕೊಳ್ಳಿ. ಯಾಕ್ರೋ ಆಸ್ಪತ್ರೆಗಳು ಇವತ್ತು ಸರ್ಕಾರಿ ಆಸ್ಪತ್ರೆ ಕುಲ್ಗಟ್ಟೋಗವೆ. ತೋರಿಸ್ರೋ ಒಳಗಡೆ ಎಂತ ಕರ್ಮ ನಡೀತಾ ಇದೆ, ಜನಗಳು ಅನ್ಯಾಯವಾಗಿ ಸಾಯಿಸ್ತಾ ಇದಾರೆ ನೋಡಿ. ಮೊನ್ನೆ ಪಾವಗಡ ತಾಲೂಕಲ್ಲಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ 3 ಜನ ಹೆಣ್ಮಕ್ಳು ಒಂದೇ ದಿವಸ ಸರ್ಜರಿಯನ್ನು ಮಾಡಿ ಸಾಯಿಸಿದ್ರು. ಅವನ್ ಡಾಕ್ಟ್ರು ಇನ್ನೇನ್ ದನ ಕುಯ್ಯನೋ ಇಲ್ಲ ಏನ್ ದನನ್ ಮೇಸೋನೋ ಕತ್ತೆ ಮೇಸೋನೋ ಗೊತ್ತಿಲ್ಲ, ಅನ್ಯಾಯವಾಗಿ 3 ಜನ ಹೆಣ್ಮಕ್ಳನ್ನ ಸಾಯಿಸಿದ್ರು. ಅದೇ ರೀತಿ ಇಲ್ಲಿ ಸೋಮವಾರ ನಮ್ಮ ಸ್ನೇಹಿತರು ಸ್ನೇಹಿತರು ಏಂತಿ ನಮ್ಗೆ ಒಂಥರ ಅಕ್ಕ ಇದ್ದಂಗಿದ್ರು ಅವರು, ಅಕ್ಕನ ತರನೇ ಅವ್ರು, ಅಕ್ಕನೇ. ಅವ್ರನ್ನ ಅನ್ಯಾಯವೇ ಕಳ್ಕೊಂಡ್ವಿ. ಭಾನುವಾರ ನಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋದ್ರು, ಬಸ್ ಹತ್ತಿ ಆಸ್ಪತ್ರೆಗೆ ಹೋದ್ರು. ಭಾನುವಾರ ಸಾಯಂಕಾಲವರೆಗೂ ಚೆನ್ನಾಗಿದ್ದಾರೆ, ಭಾನುವಾರ ಸಾಯಂಕಾಲ ಚೆನ್ನಾಗಿ ಮಾತಾಡಿದ್ದಾರೆ. ಆದ್ರೆ ಆಸ್ಪತ್ರೆಗೆ ಅದೇನೋ ಇಂಜೆಕ್ಷನ್ ಕೊಟ್ಟು ನನ್ನ ಮಕ್ಕಳು ಸಾಯಿಸ್ಬಿಟ್ರು. ಇಂಥವೆಲ್ಲ ತೋರ್ಸ್ರು ಅಯೋಗ್ಯನ ಮಕ್ಕಳು ಅಂದ್ರೆ ಅವನ್ ಏನೋ ಅವನೊಂದು ಏನೋ ಅಂದ, ಇವನೊಂದು ಏನೋ ಅಂದ, ಬರೇ ಇಂಥವ್ ಹಿಡ್ಕೊಂಡ್ ಕುತ್ಕೊಂಡಿರಲ್ಲ. ಬರ್ರೋ ಹಳ್ಳಿ ಕಡೆ, ಹಳ್ಳಿ ಕಡೆ ಬರ್ರೋ, ನಿಮಗೆ ಒಳ್ಳೊಳ್ಳೆ ಸುದ್ದಿ ಅದುವೆ, ಒಳ್ಳೊಳ್ಳೆ ಸುದ್ದಿ ಕೊಡ್ರೋ ಹಳ್ಳಿ ಕಡೆ, ಬೀದಿಗೆ ಬರ್ರೋ, ಸ್ಟುಡಿಯೋದಲ್ಲಿ ಕುಂತ್ಕೊಂಡು ಅರ್ಚಾಡ್ಬೇಡ್ರೋ, ವಿಧಾನಸೌಧ ಮುಂದೆ ಕುಂತ್ಕೊಂಡು ಕೂಗಾಡ್ಬೇಡ್ರೋ, ಹಳ್ಳಿ ಕಡೆ ಬರ್ರೋ, ಸರ್ಕಾರಿ ಆಸ್ಪತ್ರೆ ಕಡೆಗೆ ಬರ್ರೋ, ಸರ್ಕಾರಿ ಕಚೇರಿಗಳಿಗೆ ಬರ್ರೋ. ನೀವೆಲ್ಲ ಕುಂತ್ಕೊಂಡು ಬಾಯ್ ಬಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಕಣ್ರೋ. ದಯವಿಟ್ಟು ಹೇಳ್ತೇನೆ ನಮ್ಮ ಜನಗಳಿಗೆ, ಇಂಥ ತುಕಾಲಿ ಮಾಧ್ಯಮಗಳನ್ನ ದಯವಿಟ್ಟು ನೋಡಕ್ ಹೋಗ್ಬೇಡಿ, ಇಂಥ ತುಕಾಲಿ ಬೆಂಕಿಡುವ ಮಾಧ್ಯಮಗಳನ್ನ ನೋಡಕ್ ಹೋಗ್ಬೇಡಿ. ಈ ಮಾಧ್ಯಮಗಳಿಂದ ದೂರ ಇದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇದು ಕರೋನಾ ಟೈಮಲ್ಲಿ ಹೇಳಿದ್ದೆ, ನಾವೆಷ್ಟು ಮಾಧ್ಯಮಗಳಿಂದ ದೂರ ಇರ್ತೀವೋ ಅಷ್ಟು ನಮಗೆ ಒಳ್ಳೇದು, ಅಷ್ಟು ಆರೋಗ್ಯಕರವಾಗಿರ್ತೀವಿ. ಎಷ್ಟು ಮಾಧ್ಯಮನ ಹತ್ರದಿಂದ ನೋಡ್ತೀವೋ ಅಷ್ಟು ನಾವು ಆರೋಗ್ಯ ಹಾಳು ಮಾಡ್ಕೋಬೇಕಾಗಿದೆ. ಅಷ್ಟು ಊರೂರಲ್ಲಿ ನಾವೆಲ್ಲ ಇವ್ ನೋಡ್ಬಿಟ್ಟು ಹೊಡೆದಾಡ್ಕೊಂಡ್ ಸಾಯ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಇಂಥ ತುಕಾಲಿ ಮಾಧ್ಯಮಗಳನ್ನ ನೋಡೋದ್ ಬಿಟ್ಟು ಒಳ್ಳೊಳ್ಳೆ ವಿಚಾರನ ನೀವು ಜನಗಳಿಗೆ ತಿಳಿಸ್ಕೊಡಿ. ಊರಲ್ಲಿ ಇವತ್ತು ಜನಗಳಿಗೆ ಟಿವಿ ನೋಡಕ್ ಹೋಗ್ಬೇಡಿ, ನ್ಯೂಸ್ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ಬರೀ ಬೆಂಕಿಡೆ ಕೆಲಸ ಮಾಡ್ತಾ ಇದಾರೆ. ಬರೀ ಜಾತಿಗಳು, ಧರ್ಮಗಳು, ಸೀಮೆಯಾಗಿಲ್ದರ ಮಾಧ್ಯಮಗಳು ಇವರೆಲ್ಲ ನಿಮ್ಮ ಮನಸ್ಸಲ್ಲಿ ಇರ್ಬೇಕಾಗಿತ್ತು. ಏನೋ ಹೊರಗಡೆ ಬಂದು ಮೈಕ್ ಹಿಡ್ಕೊಂಡ್ ನಿಂತ್ಕೊಂಡ್ಬಿಟ್ಟವ್ರೆ, ಏನ್ ಸ್ಟುಡಿಯೋದಲ್ಲಿ ಲಲಲಲಲಲಲಲ ಅಂತ ಕುಣಿಗಾಡ್ತಾರೆ. ಇವರಿಂದ ದೇಶ ಉದ್ಧಾರ ಆಗಲ್ಲ, ಇವರಿಂದ ಜನಗಳು ಉದ್ಧಾರ ಆಗಲ್ಲ. ಇವ್ರೇನ್ ಬಾಯ್ ಬಡ್ಕಂದ್ರು ನಾಲ್ಕು ಜನದ ಹೊಟ್ಟೆ ತುಂಬಲ್ಲ, ಅವ್ರು ತುಂಬುತ್ತೆ. ನಾಲ್ಕು ಜನದ ರೈತರದ್ದು ಹೊಟ್ಟೆ ತುಂಬಲ್ಲ, ನಾಲ್ಕು ಜನದ ಕೂಲಿ ಕಾರ್ಮಿಕರದು ಹೊಟ್ಟೆ ತುಂಬಲ್ಲ, ನಾಲ್ಕು ಜನದ ಭಿಕ್ಷೆ ಬೇಡರದು ಹೊಟ್ಟೆ ತುಂಬಲ್ಲ. ಅವ್ರದ್ದು ಮಾತ್ರ, ಮಾಧ್ಯಮದವ್ರು ಮಾತ್ರ ಹೊಟ್ಟೆ ತುಂಬುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಥ ಮಾಧ್ಯಮಗಳಿಂದ ದೂರ ಇದ್ರೆ, ನೀವು ನಿಜವಾಗ್ಲೂ ಓದಿದ್ರೆ, ನೀವು ನಿಜವಾಗ್ಲೂ ತಿಳ್ಕೊಂಡಿದ್ರೆ ಬೇಕಾದಷ್ಟು ಸಮಸ್ಯೆಗಳಿವೆ. ಆ ಸಮಸ್ಯೆಗಳನ್ನ ತೋರಿಸಿ. ಒಳ್ಳೆ ಆಸ್ಪತ್ರೆ ಇಲ್ಲ, ಒಳ್ಳೆ ಕುಡಿಯಕ್ಕೆ ನೀರಿಲ್ಲ, ಒಳ್ಳೆ ರಸ್ತೆಗಳಿಲ್ಲ, ಒಳ್ಳೆ ಶಾಲೆಗಳಿಲ್ಲ. ಇಂಥ ಅದ್ಭುತವಾದ ಕೆಲಸಗಳು ತೋರಿಸ್ರಿ. ನೀವು ಮಾಧ್ಯಮದಲ್ಲಿ ಬೆಳ್ಕೊಳ್ಳಿ, ಯಾರು ಬೇಡ ಅಂದ್ರು. ಇಂಥ ಒಳ್ಳೆ ಕೆಲಸ ಮಾಡಿದ್ರೆ ನೀವು ಒಳ್ಳೆ ಮನುಷ್ಯರಾಗ್ತೀರಿ. ಇಲ್ಲಾಂದ್ರೆ ಕೆತ್ತ ಕತ್ತೆಗಳಿಗಿಂತ ಕಡೆ ನೀವೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ದಯವಿಟ್ಟು ಆ ಸ್ಟುಡಿಯೋ ಬಿಟ್ಟು ಹೊರಗಡೆ ಬನ್ನಿ. ಇಲ್ಲ ಅಲ್ಲಿ ಇರಕ್ ನೀವು ಹೊರಗಡೆ ಬರಕ್ ಆಗಲಿಲ್ವಾ, ಹೋಗಿ ನಿಮ್ಮೊಂದ್ಸಲ ಅಡ್ಮಿಟ್ ಆಗಿ ಆರಾಮಾಗಿ ಅವ್ರ ಜೊತೆಗೆ ಇದ್ಬಿಡಿ, ಹುಚ್ಚರ ಜೊತೆಗೆ. ನೀವು ಹಂಗೇನ್ ಆಡ್ತಾ ಇದ್ರಿ, ಹುಚ್ಚರ ತರ ಆಡ್ತಾ ಇದ್ರಿ ನೀವು. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಈ ಒಂದು ಅದ್ಭುತವಾದ ಪರಿಸರದಲ್ಲಿ ನಿಂತ್ಕೊಂಡು ಕೇಳ್ಕೊತಾನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಪರಿಸರ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಪರಿಸರ ಕುಲಿಗಟ್ಟು ಹೋದ್ರೆ ನಾವು ಕುಲಿಗಟ್ಟು ಹೋಗ್ತೀವಿ. ಅರ್ಥ ಮಾಡ್ಕೊಳ್ಳಿ, ನಮ್ಮಿಂದ ಪರಿಸರ ಚೆನ್ನಾಗಿರ್ಬೇಕು, ಆದ್ರೆ ನಮ್ಮಿಂದ ಪರಿಸರ ಅಲ್ಲ, ಪರಿಸರದಿಂದ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.